ಈ ಕೊಲೆ ಮಾಡಿದವರು ಸುಮಾರು ಎಂಟು ಜನ ಈ ಈ ಕೃತ್ಯದಲ್ಲಿ ಭಾಗವಹಿಸಿದಂಥವ್ರನ್ನ ನಮ್ಮ ಪೊಲೀಸ್ ಇಲಾಖೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ, ಸೆಕ್ಯೂರ್ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಅವರ ಹೆಸರುಗಳನ್ನು ಮತ್ತು ಅವರ ಬ್ಯಾಕ್ಗ್ರೌಂಡನ್ನು ಮಾನ್ಯ ಕಮಿಷನರ್ ಅವರು ತಿಳಿಸ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಸುಮಾರು ವರ್ಷಗಳಿಂದ ಈ ಕಮ್ಯುನಲ್ ವಾಯ್ಲೆನ್ಸ್, ಕೋಮುವಾದದ ಹಿನ್ನೆಲೆಯಲ್ಲಿ ಅನೇಕ ಸಂದರ್ಭದಲ್ಲಿ ರಾಜ್ಯದ ಮತ್ತು ರಾಷ್ಟ್ರದ ಗಮನವನ್ನು ಸೆಳೆದಿದೆ. ಈ ಬಾರಿ ಕೂಡ ಈ ಘಟನೆ ಆದಮೇಲೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಗೆ ಎಲ್ಲೋ ಒಂದು ಕಡೆ ಇದು ಮತ್ತೆ ಮರುಕಳಿಸಿದೆ ಅನ್ನುವಂಥ ಭಾವನೆ ಬಂದಿರಬಹುದು. ಆದರೆ ಜನಸಮುದಾಯ ಇದನ್ನು ಇಷ್ಟಪಡೋದಿಲ್ಲ. ನಾವು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಶಾಂತಿಯಿಂದ ಇರಬೇಕು, ಜನ ಶಾಂತಿಯಿಂದ ಇಲ್ಲಿ ಬದುಕಬೇಕು, ಮಕ್ಕಳು ಇಲ್ಲಿಯೇ ವ್ಯಾಸಂಗ ಮಾಡುವಂತೆ ಆಗಬೇಕು ಮತ್ತು ಇಲ್ಲಿ ಬಂಡವಾಳ ಹೂಡಿಕೆ ಆಗಬೇಕು, ಉದ್ಯೋಗ ಸಿಕ್ಕಬೇಕು. ಇದೆಲ್ಲವನ್ನು ಕೂಡ ಸರ್ಕಾರ ಗಮನದಲ್ಲಿಟ್ಟುಕೊಂಡು ಕಳೆದ ಎರಡು ವರ್ಷದಿಂದ ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ತೆಗೆಂಡು ತಗೊಂಡಿದ್ದೆವು ನಾವು. ಆದರೆ ಈ ಘಟನೆ ಮತ್ತು ಇದರ ಹಿಂದೆ ನಾಲ್ಕು ದಿವಸದ ಹಿಂದೆ ನಡೆದಂಥ ಘಟನೆ ಏನು, ಒಬ್ಬ ಅಶ್ರಫ್ ಅಂತಕ್ಕಂಥವನನ್ನು ಕೊಲೆ ಮಾಡಿದ್ದಾರೆ. ಆ ಘಟನೆ, ಈ ಎರಡು ಘಟನೆಗಳು ಮತ್ತೆ ಈ ಕೋಮು ಸೌಹಾರ್ದಕ್ಕೆ ಸವಾಲಾಗಿ ನಿಂತಿದ್ದಾವೆ. ಈಗಾಗಲೇ ನಾನು ಹೇಳಿದಾಗೆ ಎಂಟು ಜನರನ್ನು ಈ ಸುಹಾಸ್ ಶೆಟ್ಟಿ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಅಶ್ರಫ್ ಕೇಸ್ನಲ್ಲಿ ಸುಮಾರು ಇಪ್ಪತ್ತು ಜನರನ್ನು ಇಪ್ಪತ್ತೊಂದು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಇವತ್ತು ನಾವು ಯಾವುದೇ ಕಾರಣಕ್ಕೂ ಈ ಜಿಲ್ಲೆಗಳಲ್ಲಿ ಶಾಂತಿಯನ್ನು ಹಾಳು ಮಾಡೋದಕ್ಕೆ ಅಂಥ ದುಷ್ಟ ಶಕ್ತಿಗಳಿಗೆ ನಾವು ಬಿಡೋದಿಲ್ಲ. ಯಾವ ಕಮ್ಯುನಲ್ ಫೋರ್ಸಸ್ಗಳು ಕೂಡ, ಅವರು ಯಾವುದೇ ಸಮುದಾಯದವರಾಗಲಿ, ಅವರನ್ನು ಕಾನೂನು ಉಲ್ಲಂಘನೆ ಮಾಡೋದಕ್ಕೆ ಬಿಡೋದಿಲ್ಲ. ಅವರನ್ನು ಹತ್ತಿಕ್ತೇವೆ, ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ತೇವೆ. ಈ ರಾಜ್ಯದ ರಾಷ್ಟ್ರದ ಕಾನೂನಿನ ಚೌಕಟ್ಟಿನಲ್ಲಿ ಅವರ ಮೇಲೆ ಏನೆಲ್ಲ ಕ್ರಮ ತಗೋಬೇಕೋ ಅದನ್ನು ತಗೊಳ್ತೇವೆ. ನಮ್ಮ ಉದ್ದೇಶ ಈ ಭಾಗ ಶಾಂತಿಯಿಂದ ಇರಬೇಕು. ಹಿಂದೆ ನಮ್ಮ ಪಕ್ಷದ ವತಿಯಿಂದ ಶಾಂತಿ ಮತ್ತು ಸೌಹಾರ್ದತೆಗೆ ಒಂದು ಪಾದಯಾತ್ರೆ ಕೂಡ ಮಾಡಿದ್ದೋ ನಾವು. ಆಗ ಜನಸಮುದಾಯಕ್ಕೆ ಅರ್ಥ ಆಯಿತು, ಹೌದಪ್ಪ ನಮ್ಮ ಜಿಲ್ಲೆಗಳಲ್ಲಿ ನಾವೆಲ್ಲ ಶಾಂತಿಯಿಂದ ಇರಬೇಕು ಅಂಥೇಳಿ. ಸುಮಾರು ವರ್ಷ ಯಾವುದೇ ಘಟನೆಗಳು ನಡೆದಿರಲಿಲ್ಲ. ಈಗ ಮತ್ತೆ ಮರುಕಳಿಸ್ತಾ ಇರ್ತಕ್ಕಂಥದ್ದನ್ನು ನೋಡಿದರೆ ಇದರ ಹಿಂದೆ ಅನೇಕ ಶಕ್ತಿಗಳು ಅಡಗಿದ್ದಾವೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆ ಶಕ್ತಿಗಳನ್ನು ಕೂಡ ನಾವು ಹುಟ್ಟಡಗಿಸ್ತೇವೆ, ಬಿಡೋದಿಲ್ಲ. ಹೆಸರುಗಳು ನೀವು ಹೇಳ್ಬಿಡಿ ಆಮೇಲೆ. ನಾನು ಇವತ್ತು ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ, ಇನ್ನು ಮುಂದೆ ಇಂಥ ಘಟನೆಗಳು ಯಾವುದೂ ಕೂಡ ನಡೀಬಾರ್ದು.
ರಾಜ್ಯದ ಮತ್ತು ರಾಷ್ಟ್ರದ ದೃಷ್ಟಿಯಿಂದ ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅಂಥೇಳಿ ನಾವು ಒಂದು ಹೊಸದಾಗಿ ಒಂದು ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು, ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು ಯಾವ ರೀತಿ ಆ್ಯಂಟಿ ನಕ್ಸಲ್ ಫೋರ್ಸ್ ನಾವು ಮಾಡಿದ್ದೋ ಅದೇ ರೀತಿ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಪ್ರತ್ಯೇಕವಾಗಿ ಮಾಡ್ತೇವೆ. It is going to be on the lines of anti Naxal force. ಅದು ಪ್ರತ್ಯೇಕವಾಗಿರುತ್ತೆ. In coordination with the police, regular police ಅವರು ಕೆಲಸ ಮಾಡ್ತಾರೆ. ಅವರಿಗೆ ನಾವು ಕೊಡುವಂಥ ಮ್ಯಾಂಡೇಟ್ ಏನಂತ ಹೇಳಿದರೆ, ಯಾರು ಕಮ್ಯುನಲ್ ಆ್ಯಕ್ಟಿವಿಟಿ ಮಾಡ್ತಾರೆ ಅದರ ಹಿನ್ ಹಿನ್ನಡೆ ಹಿಂದಿಂದ ಯಾರು ಸಹಕಾರ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ಳೋದಕ್ಕೆ ಅವರಿಗೆ ಎಲ್ಲ ರೀತಿಯ ಅಧಿಕಾರ ಕೊಡ್ತೇವೆ. All the powers will be vested with them according to the law. ಈ ಎರಡೂ ಜಿಲ್ಲೆಯಲ್ಲಿ ಶಾಂತಿಯನ್ನು ತರ್ತಕ್ಕಂಥ ಉದ್ದೇಶದಿಂದ ಅವರಿಗೆ ಈ ಫೋರ್ಸನ್ನು ಮಾಡ್ತೇವೆ. ಮತ್ತು ಈಗಾಗಲೇ ನಾನು ಮತ್ತು ನಮ್ಮ ಜಿಲ್ಲಾ ಸಚಿವರು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ, ಯಾರು ಇನ್ನು ಮೇಲೆ ಪ್ರೊವೊಕೇಟಿವ್ ಭಾಷಣಗಳು ಮಾಡ್ತಾರೆ, ಹೇಳಿಕೆಗಳನ್ನು ಕೊಡ್ತಾರೆ, ಅವರ ಮೇಲೆ ಕೂಡ ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ತಗೊಳ್ಬೇಕು ಅಂಥೇಳಿ ಈಗಾಗಲೇ ನಾವಿಬ್ಬರೂ ಕೂಡ ನಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ. ನಾವು we will handle them with iron hand. ಅಲ್ಲ, ನೀವು ಪ್ರಶ್ನೆ ಕೇಳೋದೇನಾದರೂ ಇದ್ದರೆ ಕೇಳಿಬಿಡಿ.
ಈಗ ಆಂಟಿ ಆಂಟಿ ಟಾಸ್ಕ್ ಫೋರ್ಸ್ ಹೇಳಿದ್ರಲ್ಲ, ಯಾರು ಹೆಡ್ ಮಾಡ್ತಾರೆ? ಮತ್ತೆ ಹಿಂದೆ ಇದು ಇಲ್ಲಿ ಸೆಟಪ್ ಆಗಿದ್ದು, ಅಂದ್ರೆ ನೀವು ವಿಂಗ್ಸ್ ಮಾಡಿದ್ರು ಡಿಪಾ ಹಿಂದೆ ನೀವು ಮಾಡಿದಾಗ ಇದು ಅನೌನ್ಸ್ ಆಗಿತ್ತು, ಸಪರೇಟ್ ವಿಂಗ್ಸ್ ಇತ್ತು, ಕಮಿಷನರೇಟ್ ನಲ್ಲಿ ಇತ್ತು.
ಹಾಂ, ಇಲ್ಲ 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 ಇರೋದರಲ್ಲಿ ನನಗೆ ನಾನೇ ಅನೌನ್ಸ್ ಮಾಡಿದ್ದೆ.
ಹಾ, ನೀವೇ ಮಾಡಿದ್ರಿ ಅದು.
ಅದು only within the fo police force, within the commissionerate ಇರುವಂಥ ಅಧಿಕಾರಿನ ನಾವು ಹಾಕಿಕೊಂಡು ಅದಕ್ಕೆ ಒಂದು ಸಪ್ರೇಟ್ ವಿಂಗ್ ಅಂತ ಮಾಡಿ ಮಾಡಿದ್ದು. ಇದು ಆ ರೀತಿ ಅಲ್ಲ. ಇದು ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್ ಏನಿದೆಯಲ್ಲ ಎ ಎನ್ ಎಫ್ ಕಾರ್ಕಳದಲ್ಲಿ, ಆ ರೀತಿ ಪ್ರತ್ಯೇಕವಾಗಿ ಒಂದು ಫೋರ್ಸನ್ನು ಇಲ್ಲಿ ಇಡ್ತೇವೆ.
ಅಂದ್ರೆ ಎಲ್ಲ ಕಡೆ
ಅವರಿಗೆ ಎರಡು ಜಿಲ್ಲೆಗೆ ಮಾತ್ರ, ನಮಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅದರ ಅವಶ್ಯಕತೆ ಇಲ್ಲ.
ಎರಡು ಜಿಲ್ಲೆಗೆ ಮಾತ್ರ ಸರ್, ಎರಡು ಜಿಲ್ಲೆಗೆ ಮಾತ್ರ
ಅಲ್ಲಿ ಬಂದರೆ ಅದು ನೋಡೋಣ ಆಮೇಲೆ. ಆದರೆ ಇಲ್ಲಿ ಈ ಎರಡು ಜಿಲ್ಲೆಯಲ್ಲಿ ಮಾತ್ರ ಈ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಯಾಕೆಂದರೆ ಶಾಂತಿ ಆಗಬೇಕು. ಶಾಂತಿ ಒಂದು ಸರಿ ಆದಮೇಲೆ ಅದರ ಅಗತ್ಯ ಇರೋದಿಲ್ಲ. ಈಗ ನಮಗೆ ಆ್ಯಂಟಿ ನಕ್ಸಲ್ ನಕ್ಸಲ್ ಈಗ ನಕ್ಸಲ್ಸ್ ಎಲ್ಲ ಸರೆಂಡರ್ ಆದರು, ಈಗ ನಾವು ಅದನ್ನು ಟೇಪರ್ ಡೌನ್ ಮಾಡ್ತೇವೆ. ಅದಕ್ಕೆ ಆ ಫೋರ್ಸನ್ನು ನಾವು ಇಲ್ಲಿ ಡಿಪ್ಲಾಯ್ ಮಾಡಿ ಸಪರೇಟಾಗಿ ಅವರಿಗೆ ಅಧಿಕಾರ ಕೊಡ್ತೀವಿ, ಅವ್ರು ಹ್ಯಾಂಡಲ್ ಮಾಡ್ತಾರೆ.
ಸರ್.
ಅವರೇ ಬರ್ತಾರ ಹೇಗೆ? ಎ ಎನ್ ಎಫ್ ದವರೇ ಕಳಿಸ್ತಾರ?
ಎ ಎನ್ ಎಫ್ ಅಲ್ಲಿ ಇದ್ರೆ ಅವರನ್ನೇ ಎ ಎನ್ ಎಫ್ ಅಲ್ಲಿ ಇದ್ರೆ ಅವರನ್ನೇ ಈ ಕಡೆ ಶಿಫ್ಟ್ ಮಾಡ್ತೀರಾ?
ಕೆಲವರು ಅಲ್ಲಿಂದನೂ ಬರ್ತಾರೆ, ಬಟ್ ಕೆಲವರು ಬೇರೆ ಬೇರೆ ಕಡೆಯಿಂದನೂ ಬರ್ತೀವಿ. We will pick the force.
ಯಾರು ಯಾರು ಹೆಡ್ ಮಾಡ್ತಾರೆ ಸರ್? ಯಾವ ರ್ಯಾಂಕ್?
ಅದು ಸೀನಿಯರ್ ಆಫೀಸರ್ಸ್ ಹೆಡ್ ಮಾಡ್ತಾರೆ. ಈಗ ನಾವು ನಮಗೆ I G ಲೆವೆಲ್ನಲ್ಲಿ
ಯಾವ ಲೆವೆಲ್ ಯಾವ ಲೆವೆಲ್?
ಸರ್, ಈ ಒಂದು ಘಟನೆಯಲ್ಲಿ ಒಂದು ಘಟನೆ ಆದ ಒಂದು ಹತ್ತು ನಿಮಿಷದ ಒಳಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹರಡತಕ್ಕಂಥ ಒಂದು ಏನು ಕಮ್ಯುನಲ್ ಬೇಸ್ ಇದು ಇದಿದೆ ಸರ್, ಅದು ಇದು ಅಂಡರಲ್ಲೇ ಬರುತ್ತಾ ಅಥವಾ ಬೇರೆ ವ್ಯವಸ್ಥೆ ಮಾಡ್ತಾ?
ಇಲ್ಲ, ನಾವು ನಾನು ಹೇಳಿದೆ ಅಲ್ಲ, in in coordination with our regular police.
ಯಾಕಂದ್ರೆ ಒಂದು ಜನಾಭಿಪ್ರಾಯ ಹಂಗಿತ್ತು,
ಅವರು ಈಗ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗು, ಅದ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳೋದು, ಅದೆಲ್ಲ ನಮ್ಮ ರೆಗ್ಯುಲರ್ ಪೊಲೀಸೇ ಮಾಡ್ತಾರೆ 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 ರೆಗ್ಯುಲರ್ ಪೊಲೀಸ್ ಕೂಡ
ಪೊಲೀಸರು ತನಿಖೆ ಕೈಗೊಳ್ಳುವ ಮೊದಲೇ ಅಲ್ಲಿ ಜನಾಭಿಪ್ರಾಯ.
ಸರ್ ಈಗ
ಜೊತೆಯಲ್ಲಿರುತ್ತೆ.
Sir, accused P F I outfit belonging ಅಥವಾ ಅವ್ರು they are backed by whom, sir, ಆ ಏಟ್ ಅಕ್ಯೂಸ್ಡ್?
ಈ ಸರ್ ಗೃಹ ಸಚಿವರು ಈಗ
ಯಾವುದು ಅದಿನ್ನೂ ತನಿಖೆ ನಡೀತಾ ಇದೆಯಲ್ಲ. ಈಗ ನಿನ್ನೆ ರಾತ್ರಿನೇ ಅರೆಸ್ಟ್ ಮಾಡಿದ್ದಾರೆ.
ಅರೆಸ್ಟ್ ಮಾಡಿದ್ದಾರೆ.
ಈಗ ಅವರ ಹಿನ್ನೆಲೆಗಳು, ಯಾರು ಅವರು, ಯಾಕೆ ಮಾಡಿದರು, ಆಮೇಲೆ ಪ್ರಚೋದನೆ ಇತ್ತಾ, ಏನಾಗಿದೆ, ಎಲ್ಲವೂ ಕೂಡ ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಸರ್ ಈಗ ಈ ತೀರಿಕೊಂಡವರು ತೀರಿಕೊಂಡವರು ಒಬ್ಬ ರೌಡಿ ಶೀಟರ್, ಒಂದು ಕೊಲೆ ಪ್ರಕರಣ ಸೇರಿದಾಗೆ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾದವರು.
Sir, Suhas
ಅವರನ್ನು ನಿನ್ನೆ ಈ ರೌಡಿ ಶೀಟರನ್ನು ಹೀರೋ ಮಾಡುವ ಒಂದು ಪ್ರಕ್ರಿಯೆ ನಡೆಯಿತು. ಇದಕ್ಕೆ ನೀವು ಯಾಕೆ ಅವಕಾಶ ಕೊಟ್ರಿ? ಅಂದ್ರೆ ಅಂದ್ರೆ ಈ ಸಂದೇಶ, ಈ ತರ ರೌಡಿ ಶೀಟರನ್ನು ಹೀರೋ ಮಾಡುವಂತ ಪ್ರಕ್ರಿಯೆ ಕೊಡುವ ಸಂದೇಶ ಅದರ ಗಂಭೀರತೆ ಇರ್ಲಿಲ್ಲ.
ಹೀರೋ ನಾವು ಯಾರು ಮಾಡಿದ್ವಿ ಹೀರೋ?
ಮತ್ತೆ ಇದು ಡಿಪಾರ್ಟ್ಮೆಂಟಿನ ಮೇಲೆ ಅದರ ಒಂದು ಇದರ ಮೇಲೆ ಪರಿಣಾಮ ಬೀರುವುದಿಲ್ವಾ ಅಂತ.
ಯಾರು ಹೀರೋ ಮಾಡಿದ್ರೆ ಅವ್ರನ್ನ ಕೇಳಬೇಕು ಅವರು.
ಅಲ್ಲ, ನಾವು as a police, as a government ನಾವು ಯಾರೂ ಮಾಡಿಲ್ಲ. ಯಾರು ಅವರ ಅವರು ಒಂದು ಪಕ್ಷಕ್ಕೆ ಸೇರಿದವರು ಅಂತ ಹೇಳ್ಕೊಳ್ತಿದ್ದಾರೆ. ಅವರು ಮಾಡಿದ್ದಾರೆ, ಅವರಿಗೆ ಅದು ಅರಿವಿರಬೇಕು. ಅವ್ರ ಮೇಲೆ ಐದು ಕೇಸ್ ಇದೆ, including the murder case, two murder case.
Two murder.
ಆದ್ದರಿಂದ ಅವರಿಗೆ ಅರಿವಿರಬೇಕಾಗಿತ್ತು. ಹೌದಪ್ಪ, ಇವರು ಒಬ್ಬರು ಈ ಥರದವರು, ಕ್ರಿಮಿನಲ್ ಆಗಿದ್ದ ಆಗಿದ್ದವರು, ಇವ್ರನ್ನ ನಾವು ಗ್ಲೋರಿಫೈ ಮಾಡಬಾರ್ದು ಅಂತ ಅವರಿಗೆ ಇರಬೇಕಿತ್ತು. ಅವರೆಲ್ಲ ಯಾವುದ್ಯಾವುದೋ ಕಾರಣಕ್ಕೆ ಅವರೆಲ್ಲ ಬಂದು ಮಾಡಿ ಹೋಗಿದ್ದಾರೆ. ಅದನ್ನು ಅದ್ರ ಬಗ್ಗೆ ನಾನೇನು ಹೆಚ್ಚು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ನಮ್ಮ ನಾವ್ಯಾರು ಅದನ್ನು ಪೊಲೀಸ್ ಆಗಲಿ ಅಥವಾ ಸರ್ಕಾರವಾಗಲಿ, we don't encourage that such things.
ಇಂಥ ಇಂತಹ ಪ್ರಕರಣಕ್ಕೆ
ಮತ್ತೆ ನಿಷೇಧಾಜ್ಞೆ ಜಾರಿಯಲ್ಲಿತ್ತಲ್ಲ, ನಿಷೇಧಾಜ್ಞೆ ಜಾರಿ ಮಾಡಿದ್ರು, ಇದು ಅವರಿಗೆಲ್ಲ ಅನ್ವಯ ಆಗುದಿಲ್ವಾ?
ಹಾಂ, ಯಾರಿಗೆ?
ನಿನ್ನೆ ಎಲ್ಲ
ಅವರು ಅವರಿಗೂ ಅನ್ವಯ ಆಗುತ್ತೆ. ಅದಕ್ಕಾಗಿಯೇ ಪೊಲೀಸ್ ಹೆಡ್ ಅದಕ್ಕಾಗಿಯೇ ಪೊಲೀಸ್ ಯಾವುದೇ ಅಹಿತಕರವಾದ ಘಟನೆ ಆಗದಾಗೆ ಮಾನಿಟ್ರ್ ಮಾಡಿಕೊಂಡು ಅವರ ಆ ಬಾಡಿ ತೊಗೊಂಡು ಹೋಗುವಾಗ ಕೂಡ ಪೊಲೀಸ್ನವರು ಜೊತೆಯಲ್ಲೇ ಹಿಂದೆ ಮುಂದೆ ಹೋಗಿದ್ದಾರೆ.
ಅದೇನು ಕ್ರಮ ಅದಾಗಲ್ಲ.
Because ಏನು ಅದು ಏನು ಆಗಬಾರ್ದು, ಯಾವುದೇ ವೈಲೆ ವೈಲೆ ಇದು ವೈಲೆನ್ಸ್ ಆಗಬಾರ್ದು ಅಂತ ಹೇಳಿ ಮಾಡಿಕೊಂಡು ಹೋಗಿದ್ದಾರೆ.
ಸರ್ ಈಗ ಪ್ರಚೋದನಕಾರಿಯಾದ ಹೇಳಿಕೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಾಗಿ ಆಗ್ತಾ ಇದೆ sir.
जो आठ लोग गिरफ्तार किए गए हैं, the eight people who have been arrested,
ಇದಕ್ಕೆ ಯಾವುದು ರೀತಿ
ಒಬ್ಬರು ಒಬ್ಬರು ಕೇಳಿ.
ಒಬ್ಬರು.
ಸರ್, ಈಗ ದಕ್ಷಿಣ Kannada ಜಿಲ್ಲೆಯಲ್ಲಿ ಈ ಪ್ರಚೋದನಕಾರಿ ಹೇಳಿಕೆಗಳು ಎಲ್ಲ ಕಡೆಗಳಲ್ಲಿ ಆಗಿ ಈ ತರ ಘಟನೆ ಆಗ್ತದೆ ಅಂದ್ರೆ ಜನಸಾಮಾನ್ಯರೇ ಮಾತಾಡ್ತಾ ಇದ್ದಾರೆ.
the eight people who have been arrested.
ಇದಕ್ಕೆ ನಿಮ್ಮ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ಸರ್?
ಈಗ ನಾವಿಬ್ಬರೂ ಅದಕ್ಕಾಗಿ ಸೂಚನೆ ಕೊಟ್ಟಿದ್ದೇವೆ. ಯಾರೇ ಪ್ರ ಯಾವುದೇ ಪಕ್ಷ ಆಗಲಿ, ಯಾವುದೇ ಇದು ಏನು ಕಮ್ಯುನಿಟಿ ಆಗಲಿ ಅಥವಾ ರಿಲಿಜಿಯಸ್ ಔಟ್ಫಿಟ್ಸ್ ಆಗಲಿ, ಅಂಥ ಹೇಳಿಕೆಗಳನ್ನು ಕೊಟ್ಟಾಗ ತಕ್ಷಣ ಅವರಿಗೆ ಅವ್ರ ಮೇಲೆ ಕಾನೂನಲ್ಲಿ ಕ್ರಮ ತಗೋಬೇಕು ಅಂತೇಳಿ ನಾವು ಈಗ ತಾನೇ ಸೂಚನೆ ಕೊಟ್ಟಿದ್ದೇವೆ. ಈ ಮುಂದೆ ಹಿಂದೆ ಆಗಿರೋದು ಒಂದು ಭಾಗ, ಆದರೆ ಮುಂದೆ ಪ್ರಾಸ್ಪೆಕ್ಟಿವ್ ಆಗಿ ಯಾರು ಕೂಡ ಆ ರೀತಿ ಹೇಳಿಕೆ ಕೊಡ್ಕೂಡ್ದು. ಒಂದು ವೇಳೆ ಕೊಟ್ಟರೆ ಅವರನ್ನು ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳಿ ಈಗ ತಾನೇ ಸೂಚನೆ ಕೊಟ್ಟಿದ್ದೀವಿ. ತಗೊಳ್ತೀವಿ, ಕ್ರಮ ತಗೊಳ್ತೀವಿ.
ಸರ್ ಈಗ ಸರ್ ಈಗ ಸುಹಾಸ್ ಸುಹಾಸ್ ಮರ್ಡರ್ ಕೇಸಲ್ಲಿ, Suhas murder case, Suhas Shetty murder ಕೇಸಲ್ಲಿ ಇದು ರಿವೆಂಜ್ಗಾಗಿ ಮಾಡಿದ್ದ ಅಥವಾ ಇದರ ಹಿನ್ನೆಲೆ ಬೇರೆ ಏನಾದ್ರು?
ಹಾಂ, ಅದೆಲ್ಲ ತನಿಖೆ ನಡೀತಾ ಇದೆ. ತನಿಖೆ ಈಗ ಅವರು ಎಂಟು ಜನ ಇದ್ದಾರಲ್ಲ, ಸಿಕ್ಕಿದಾರಲ್ವ, ಅವ್ರ ಹೇಳಿಕೆಗಳು ಯಾವ ರೀತಿ ಬರುತ್ತೆ ನೋಡೋಣ. ಅವರು ಹೇಳ್ಬೋದು ನಾನು ನಾವೇ ಮಾಡಿದ್ದೀವಿ ಅಂತ ಹೇಳ್ಬೋದು, ಇಲ್ಲ ಇಂಥವ್ರು ಹೇಳಿ ಕಳಿಸಿದ್ರು ಅಂತ ಹೇಳ್ಬೋದು, ಅಥವಾ ಈ ರೀತಿ ದ್ವೇಷಕ್ಕೆ ಮಾಡಿದ್ದೀವಿ ಅಂತ ಹೇಳ್ಬೋದು. ಗೊತ್ತಿಲ್ಲ ನಮಗೆ.
So is it is it also
We don't know we don't know what is their statements. We are now working on that.
is it also linked with the Fazil case as uh, apprehended? One. Number two, have they any connections with P F I also as alleged by the opposition?
Nothing is known at the at this point of time. Everything will be known only after the proper investigation and final uh, report.
ಹತ್ಯೆಯಾಗಿ ಹತ್ಯೆಯಾಗಿ ಹತ್ತು ನಿಮಿಷದಲ್ಲಿ ಒಂದು ವಿಡಿಯೋ ವೈರಲ್ ಆಯಿತು. ಒಂದು ಮಹಿಳೆ ಮಹಿಳೆ ಇವರಿಗೆ ಸಪೋರ್ಟ್ ಮಾಡೋ ಥರ, ಅದ್ರ ಬಗ್ಗೆ ಏನು ತನಿಖೆ?
ಅಲ್ಲ, ತನಿಖೆ ಅದು ಪಾರ್ಟ್ ಆಫ್ the investigation. ಯಾಕೆಂದರೆ ಅವರು ಅವರು ಏನು ಮಾ ವಿಡಿಯೋ ಮಾಡಿದ್ದಾರಲ್ಲ, ಸಿ ಸಿ ಟಿ ವಿ ಅವ್ರದ್ದು ವಿಡಿಯೋ ಮಾಡಿರೋರ್ದು, C C T V footage ಇದೆಲ್ಲವನ್ನು ಚೆಕ್ ಮಾಡಿಕೊಂಡೇ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆಗ it will be a part of the investigation.
ಅದು ಮಾಡಿದ್ದಕ್ಕೇ Arrest ಆಗಿರೋದು.
ಈಗ ಅದು ಮಾಡಿದ್ದಕ್ಕೆ ಗೊತ್ತಾಯ್ತಲ್ಲ.
ಸರ್, ಈಗ Suhas
We must
Sir, what is the time frame to
Shetty murder
thank.
set up this uh, new anti-communal
sir, Suhas Shetty murder accused
ಯಾವುದು
time frame?
Arrest.
Sir?
ಆದಷ್ಟು ಬೇಗ ಮಾಡ್ತೀವಿ.
Sir, Suhas Shetty murder accused
ಯಾವಾಗ?
It it may be one week, it may be two weeks, we will immediately do it.
arrest ಆದರು.
Sir, ಸುಹಾಸ್ಗೆ ಜೀವ ಅಪಾಯ ಇದೆ ಅಂತ ಮುಂಚೆನೆ ಮಾಹಿತಿ ಇತ್ತು.
Suhas Shetty murder case accused arrest ಆದರು. ಜೊತೆಯಲ್ಲಿ ನಿನ್ನೆ
ಸುಹಾಸ್ಗೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ತಳೀರಿ.
ನಗರದಲ್ಲಿ ನಾಲ್ಕು ಕಡೆ
ಇವ್ರು ಹೇಳಿ.
ಅವಳೇನೋ ಕೇಳ್ತಾರೆ.
ಸರ್, ಸುಹಾಸ್ಗೆ ಜೀವ ಅಪಾಯ ಇದೆ ಅಂತ ಮುಂಚೆನೆ ಮಾಹಿತಿ ಇತ್ತು.
ಸರ್, ನಾಲ್ಕು.
ಆದ್ರೂ ಕೂಡ ಅವ್ರಿಗೆ ಪ್ರೊಟೆಕ್ಷನ್ ಯಾಕೆ ಸರ್ ನೀಡಿಲ್ಲ?
ಇಲ್ಲ, ಯಾ ಯಾರು ಹೇಳಿದರು ಇತ್ತು ಅಂತ?
ಇಲ್ಲ.
ಅಲ್ಲಲ್ಲ, where is the where is the proof? Social ಮೀಡಿಯಾದಲ್ಲಿ ಹೇಳಿದ್ದಾರೆ ಅವ್ರಿಗೆ, ಅವ್ರು ಕರೆದು ಹೇಳಿದ್ದಾರೆ, ಮರ್ಡ್ರ್ ಮಾಡ್ತಾರೆ ನಿಮಗೆ ಅಂತ ಹೇಳಲಿಲ್ಲ, ಅವರಿಗೆ ಕರೆದು ಹೇಳಿದ್ದಾರೆ ಬಿ ಕೇರ್ಫುಲ್. ಯಾಕೆಂದರೆ ಅವರು ರೌಡಿ ಶೀಟ್ರಿದ್ದರು, ವಾಸ್ ಪಾರ್ ಏನೋ ಒನ್ ಆಫ್ the criminal, ಐದು ಕೇಸ್ ಇದೆ ಅವ್ರ ಮೇಲೆ. ಕರೆದು ಹೇಳಿದ್ದಾರೆ, ನೋಡಪ್ಪ ನಿನ್ನ ಮೇಲೆ ಕೇಸ್ ಇದೆ, ಬಿ ಕೇರ್ಫುಲ್ ಅಂತ.
ಅಲ್ಲಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಫಾಸಿಲ್ ಮತ್ತು ಅವರ ಫೋಟೋವನ್ನು ಹಾಕಿ ಒಂದು ತಿಂಗಳ ಹಿಂದೆ ಅವರು ಥ್ರೆಟ್ ಕೊಟ್ಟಿದ್ದಾರೆ.
ಅದು ಪಾರ್ಟ್ ಆಫ್ the investigation ಮಾಡ್ತಾರೆ, ಅದ್ರ ಗೊತ್ತಾಗತ್ತೆ.
ಸರ್, ಈಗ ನಾಲ್ಕು ಮತ್ತೆ ನಾಲ್ಕು ಇನ್ಸಿಡೆಂಟ್ ಮಂಗಳೂರಲ್ಲಿ ಆಗಿದೆ. ಇನ್ನೊಬ್ಬನಿಗೆ ಚೂರಿ ಇರಿತಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ದಾದ್ರೂ ಅರೆಸ್ಟ್ ಆಗಿದೆ? ಯಾಕಂದ್ರೆ ಕೋಮು ಗಲಭೆ ಆದಾಗ
ಈಗಾಗಲೇ ಅದು ಈಗಾಗಲೇ ಅದಕ್ಕೆ ಕ್ರಮ ತಗೊಂಡಿದ್ದಾರೆ, ಮೂರು ಜನರನ್ನು ಅರೆಸ್ಟ್ ಮಾಡಿದ್ದಾರೆ.
ಮೂರು ಜನ ಅರೆಸ್ಟ್ ಆಗಿದ್ದಾರೆ ಸರ್.
ನೀವು ನಿನ್ನೆ ರಾ ನಿನ್ನೆದು ಹೇಳ್ತಾ ಇದ್ದೀರಲ್ವಾ?
ನಿನ್ನೆ ನಿನ್ನೆ
ಹೌದು ಸರ್.
ಹಾಂ, ಅದಕ್ಕೆ ಮೂರು ಜನರ ಅರೆಸ್ಟ್ ಆಗಿದ್ದಾರೆ.
ಆಮೇಲೆ ಇದು ಈಗ ಮಾಬ್ ಲಿಂಚಿಂಗ್ ಇದರಲ್ಲಿ ಈಗ ರಮಾನಾಥ್ ರೈ ಅವರು ಅವ್ರು ಹೇಳಿದ್ರು ಇದರಲ್ಲಿ ಎಸ್ ಐ ಟಿ ಆಗ್ಬೇಕು. ಆಮೇಲೆ ಇದು ಅವರ ಪ್ರೆಸ್ ಪ್ರೆಸ್ ಮೀಟ್ ಅಲ್ಲಿ ಹೇಳಿದಾರೆ, ಅಂದ್ರೆ ಇದು ರಿವೆಂಜ್ ಕಿಲ್ಲಿಂಗ್ ಲೀಡ್ ಮಾಡುತ್ತೆ ಅಂತ ಹೇಳಿ ನಾವು ಹೇಳಿದೀವಿ, ಸರ್ಕಾರಕ್ಕೆ ಮನವರಿಕೆ ಮಾಡ್ತೀವಿ ಅಂತ. ಅದ್ರ ಬಗ್ಗೆ ಏನಾದ್ರು ಯೋಚನೆ ಎಸ್ ಐ ಟಿ ಅಥವಾ ಇದನ್ನ ಸಿ ಐ ಡಿ ಪ್ರೋಬ್ ಏನಾದ್ರು ಆ ಇದರಲ್ಲಿ ಆ ಮಾಬ್ ಲಿಂಚಿಂಗ್ ಕೇಸ್ನಲ್ಲಿ?
ನಾನು ಅವರ ಅವರ ಮನವಿಯನ್ನು ಪರಿಗಣಿಸಿದ್ದೇನೆ.
ಅಂದ್ರೆ ಅರ್ಥ ಅಂದ್ರೆ ಕನ್ಸಿಡರಿಂಗ್ ಏನು
ಇಲ್ಲ, ನಾವು ಕೇಳ್ಕೊಂಡಿದ್ದೀವಿ, ನಾವು ಅವ್ರು ಹೇಳಿದ್ದು ಕೇಳ್ಕೊಂಡಿದ್ದೀವಿ, ನಾವು ಏನು ಅದಕ್ಕೆ ಮಾಡಬೇಕು ಅಂತ ಹೇಳಿ ಅದಕ್ಕಾಗಿ ಇದನ್ನೆಲ್ಲ ಮಾಡ್ತಾ ಇರೋದು.
ಅಲ್ಲಲ್ಲ, ಅಂದ್ರೆ ಎಸ್ ಐ ಟಿ ನೋಡ್ತೀರಾ?
ನೋ, ಈಗ ನಾನು ಹೇಳಿದ್ನಲ್ರಿ, ಈಗ ನಮಗೆ ಒಂದು ಟಾಸ್ಕ್ ಫೋರ್ಸನ್ನೇ ಮಾಡ್ತಾ ಇದ್ದೀವಿ, ಅದರ ಇದೆಲ್ಲ ಅದಕ್ಕೆ ಸಂಬಂಧಪಟ್ಟಾಗುತ್ತೆ.
ಪೂರಕ ಎಲ್ಲ ಎಲ್ಲ ಪೂರಕವಾಗಿ
ಅದಕ್ಕೆ ಅದಕ್ಕೆ ಪೂರಕವಾಗೇ ಇರ್ತದೆ.
ಸರ್, ಈಗ ಎ ಎನ್ ಎಫ್ ರೀತಿಯಲ್ಲೇ ಇದೊಂದು ಟಾಸ್ಕ್ ಫೋರ್ಸ್ ಇರ್ತದೆ ಅಂತ ಹೇಳಿದ್ರು.
ಹಾಂ,
ಎನ್ ಎಫ್ ರೀತಿಯಲ್ಲೇ ಟಾಸ್ಕ್ ಫೋರ್ಸ್ ಇರ್ತದೆ ಅಂತ ಹೇಳಿದ್ರು.
ಹೌದು.
ಎರಡು ಜಿಲ್ಲೆಗಳಲ್ಲಿ ನಡೀ ಇರ್ತದೆ. ಆದ್ರೆ ಇದಕ್ಕೆ ಆಫೀಸರ್ಸ್ಗಳು ಎಷ್ಟು ಇರ್ತಾರೆ, ಯಾವ
ಅದೆಲ್ಲ ಡೀಟೇಲ್ಸ್ ಆಮೇಲೆ ಕೊಡ್ತೀವಿ ರೀ.
ಅದೆಲ್ಲ ಆಮೇಲೆ ಹೇಳ್ತಾರೆ ರೀ, ಅದೆಲ್ಲ ಈಗ ಅನೌನ್ಸ್ ಮಾಡಿದ್ದೀರಿ.
I G will be I G and above, I G and above will be the head of this task force. ಅದಕ್ಕೆ ನಾವು ಫಾರ್ಮ್ಯಾಟ್ ಯಾವ ಥರ ಇರುತ್ತೆ, ಈಗ ಎ ಎನ್ ಎಫಿಗೆ ಹೇಗಿದೆ ಆ ರೀತಿ ಒಂದು ಫಾರ್ಮ್ಯಾಟ್ ಮಾಡ್ತೀವಿ, ಅದನ್ನು ಅನೌನ್ಸ್ ಮಾಡ್ತೀವಿ, ಆದಷ್ಟು ಬೇಗ ಮಾಡ್ತೀವಿ, ಅವ್ರನ್ನ ಇಲ್ಲಿಗೆ ಡಿಪ್ಲಾಯ್ ಮಾಡ್ತೀವಿ.
ಸರ್, ಈಗ ಒಂದು
ಓಕೆ, ನೆಕ್ಸ್ಟ್ ಆ ಕಡೆ ಯಾರು?
ಹಾಂ, ಈ ಕಡೆ ಈ ಕಡೆ.
It will be only for Dakshina Kannada in the beginning.
I said that two two districts, Dakshina Kannada, Udupi.
And led by some D C P level officer.
ಅಯ್ಯೋ, ಹೇಳಾಯ್ತು ಬಿಡಿ. ಹಾಂ, ನೆಕ್ಸ್ಟ್.
ಓಕೆ, ಹೇಳ್ತಾ ಇದ್ದೀನಲ್ಲಪ್ಪ ಇಂಗ್ಲೀಷಾಗ, ನಂಗೆ ಇಂಗ್ಲೀಷ್ ಬರ್ಬರೋ ಬರೋ ಇಂಗ್ಲೀಷ್ನ ನೀನು ಇದು ಮಾಡ್ತೀಯಲ್ಲ.
ಪ್ರಚೋದನಕಾರಿ ಭಾಷಣ ಬಗ್ಗೆ ಆಕ್ಷನ್ ಒಂದಲ್ಲ, ಕಂಪ್ಲೇಂಟ್ಸ್ ಒಬ್ಬೊಬ್ಬರ ಮೇಲೆ ನಾಲ್ಕೈದು ಕಂಪ್ಲೇಂಟ್ಸ್ ಇದೆ. ಇನ್ನು ಮುಂದಿನ ಆಕ್ಷನ್ ಅಂದ್ರೆ ಏನು ಅಂತ?
ಅಲ್ಲ, ಈಗ ಗೊತ್ತಾಗ್ತದೆ ಆಮೇಲೆ.
ಸರ್, ಈಗ ನೈತಿಕ ಪೊಲೀಸ್ ನೈತಿಕ ಪೊಲೀಸ್ ತಡೀಲಿಕ್ಕೆ ಒಂದು ನೀವು ವಿಂಗ್ ಅನ್ನ ಮಾಡಿದ್ರಿ ಲಾಸ್ಟ್ ಟೈಮ್, ಅದು ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಿಲ್ಲ.
ಯಾವ ರೀತಿಯಿಂದ
ಇದು ಯಾವ ರೀತಿ ಇರುತ್ತೆ?
ಇಲ್ಲ, ಅದು ನಾ ಹೇಳಿದ್ನಲ್ಲ, it was within the police. ಇಲ್ಲೇ ಕಮಿಷನರೇಟಲ್ಲೇ ಅವರು ಕೆಲವು ಆಫೀಸರ್ಸ್ನ ಆಯ್ಕೆ ಮಾಡಿಕೊಂಡು ಅದೊಂದು ಗುಂಪಂತ ಮಾಡಿ ಅದಕ್ಕೆ ಒಂದು ಜವಾಬ್ದಾರಿ ಕೊಟ್ಟಿದ್ದರು. ಇದು ಹಾಗಲ್ಲ, ಇದು ಇದು it will be a force. ನಾವು ನಾ ಹೇಳಿದ್ನಲ್ಲ, ಎ ಎನ್ ಎಫ್ ಮತ್ತು ಅದನ್ನೇ ಉದಾಹರಣೆ ಕೊಡ್ತೀನಿ, ಅದು ಆ ಮಾದರಿ ಮಾಡಿ ಮಾಡ್ತೀವಿ ಅಂತ ಹೇಳಿ. It will have a special power to handle.
Also look at cases retrospectively, sir. ಹಳೇದಾಗಿದ್ದು ನೋಡ್ತಾರಾ?
Yeah, yeah, they can
ಯಾವುದು ಎಲ್ಲ ನೋಡ್ತಾರೆ.
ಹಳೇದಾಗಿದ್ದು.
ಹೌದು.
ಸರ್ ಸರ್ ಇದೀಗ ಡಿಪಾರ್ಟ್ಮೆಂಟ್ ಅಲ್ಲಿ ಮ್ಯಾನ್ ಪವರ್ ತುಂಬಾ ಕಡಿಮೆ ಇದೆ ಸರ್. ಈಗ ಇದರಲ್ಲಿ ಈ ಒಂದು ಇನ್ಕ್ಲೂಡ್ ಮಾಡೋದಾದ್ರೆ
ನಿಮ್ಗೆ ಯಾಕಪ್ಪ ಸಮಸ್ಯೆ?
ನಿಮಗೆ ಯಾಕ್ರಿ?
ನಿಮ್ಗೆ ಯಾಕೆ ಅದೆಲ್ಲ?
ಅಯ್ಯೋ, ಯಾರು ಹೇಳಿದ್ರು ನಿಮಗೆ ಮ್ಯಾನ್ ಪವರ್ ಕಮ್ಮಿ ಇದೆ ಅಂತ? ಯಾರು ಹೇಳಿದ್ದು? ಎಷ್ಟು ಬೇಕೋ ಅಷ್ಟಿದೆ, ಏನು ತೊಂದರೆ ಇಲ್ಲ.
ಸುಹಾಸ್ ಶೆಟ್ಟಿ ವಿಚಾರದಲ್ಲಿ
ಎಷ್ಟು ಬೇಕಾಗಿದೆ ಪ್ರತಿ ಪೊಲೀಸ್ ಸ್ಟೇಷನ್ನಲ್ಲಿ ಅಷ್ಟು ಇದೆ.
ಸರ್, ಸುಹಾಸ್ ಶೆಟ್ಟಿ ಸರ್, ಸುಹಾಸ್ ಶೆಟ್ಟಿ ವಿಚಾರದಲ್ಲಿ ಈಗ ಈ ಒಂದು ಪ್ರಕರಣದಲ್ಲಿ ಇಂಟೆಲಿಜೆನ್ಸ್ ಫೇಲಿಯರ್ ಅಂತ ಹೇಳ್ತಾರೆ.
ಆಯ್ತಾ? ಸಾರಿ?
ಇಂಟೆಲಿಜೆನ್ಸ್ ಫೇಲಿಯರ್ ಆಗಿದೆ ಅಂತ ಸುಹಾಸ್ ಶೆಟ್ಟಿ ವಿಚಾರ, ಈ ಆ, ಕೊಲೆ ಪ್ರಕರಣದಲ್ಲಿ ಇಂಟೆಲಿಜೆನ್ಸ್ ಫೇಲಿಯರ್ ಅಂತ.
ಅದು ಗೊತ್ತಾಗುತ್ತೆ ಇನ್ವೆಸ್ಟಿಗೇಷನ್.
ಯಾಕಂದ್ರೆ ಒಂದು ಇಂಟೆಲಿಜೆನ್ಸ್
ಇನ್ವೆ ಇನ್ವೆಸ್ಟಿಗೇಷನ್ನಲ್ಲಿ if there is a failure of intelligence, that will also be note noted.
ಐದು ಜಿಲ್ಲೆಗಳಿಗೆ ಒಬ್ಬ ಇನ್ಸ್ಪೆಕ್ಟರ್ ಲೆವೆಲ್ ಇಂಟೆಲಿಜೆನ್ಸ್ ಅನ್ನ ನೋಡ್ಕೊಳ್ತಾ ಇದ್ದಾರೆ. ಅದು ಎಸ್ ಪಿ ಲೆವೆಲ್ ಸ್ಟೇಟ್ ಅಲ್ಲಿ ಟ್ರಾನ್ಸ್ಫರ್ ಕೂಡ ಆ, ಅವರಿಂದ ಮಾಡ್ತಾ ಇದ್ದಾರೆ.
ಎಲ್ಲಾ ಸ್ಟೇಷನ್ಗಳಲ್ಲಿ
ಹಾಗಾಗಿ ಈ ಆ, ಗುಪ್ತ ಮಾಹಿತಿ ಪಡೆಯಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಗುಪ್ತ ಮಾಹಿತಿ ಅವರು ಹೇಳ್ತಾರೆ.
ಮತ್ತೆ ಸ್ಟೇಷನ್ ಒತ್ತಡಗಳು ಕೂಡ ಜಾಸ್ತಿ ಇದೆ.
ಅದು ಯಾರು ಹೇಳಿದ್ರು ಹೇಳಿ ಸ್ವಲ್ಪ ನೋಡೋಣ. ನಿಮಗೆ ಹೇಳೋರು ನಮ್ಗೆ ಹೇಳಿದ್ರೆ ಆಯ್ತಲ್ಲ. ನಿಮಗೆ ನಿಮಗೆ ಗುಪ್ತವಾಗಿ ಹೇಳಿದ್ದಾರೆ ಅವರು.
ಅಲ್ಲ, ಪರಮೇಶ್ವರ್ ಅವರೇ, ಈ aunty anti communal task force ಇಲ್ಲಿ ಇಲ್ಲಿ ಬಂದ ಡಿಸಿಷನ್ ಆಯ್ತಾ? ಮುಂಚೆನೆ ಕನ್ಸಿಡರೇಷನ್ ಇತ್ತಾ ಇದು?
ಯಾವುದು?
ಈಗ ಆಂಟಿ ಕಮ್ಯುನಲ್ ಫೋರ್ಸ್ ಈಗ
On account of what's happened.
ಅಲ್ರಿ, ನಿಮಗೆ ಈ- ನಾನೀಗ ಹೇಳಿದ್ದೀನಪ್ಪ, ಈಗ ನಾವು ಇಲ್ಲೇ
because of this incidents ಇದು ಬಂತ ಅಂತ.
ನೀವು ಹೇಗಾದರೂ ತಿಳ್ಕೊಬೋದು.
ಸರ್, ಒಂದು ಈಗ ಪ್ರಚೋದನಕಾರಿಯಾಗಿ ಪ್ರಚೋದನಕಾರಿಯಾಗಿ ಮಾತಾಡುವವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಅಂತ ನೀವು ಹೇಳಿದ್ರಿ. ಈಗ ಮಾತಾಡುವವರು ಯಾ- ಯಾವ ಲೆವೆಲ್ ಅವರು ಅಂತ ಹೇಳಿದ್ರೆ ಎಂ ಪಿ, ಎಂ ಎಲ್ ಎಗಳು.
ಯಾರಾದರೂ ಆಗಲಿ ಇವ್ರೆ, ನಾನು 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 ಮಾತಾಡ್ಬೋದಾ? ನಾನು ಮಾತಾಡ್ಬೋದಾ? ಯಾರು ಅದು ನೋಡಿ ಅಲ್ಲ ಮುಂದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.